ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತು ಒಂದು ಮುದ್ರೆ ತಿಳಿಸ್ತಾ ಇದ್ದೀನಿ. ಈ ಮುದ್ರೆ ಸಾಮಾನ್ಯವಾಗಿ ಎಲ್ರಿಗೂ ಉಪಯೋಗಕ್ಕೆ ಬರುತ್ತೆ ಅನ್ಸುತ್ತೆ. ಯಾಕಂದ್ರೆ ಈಗಂತೂ backpain ಸಮಸ್ಯೆಯಿಂದ ಬಳಲ್ತಾ ಇರೋ ಸಂಖ್ಯೆ ತುಂಬಾ ಜಾಸ್ತಿನೇ ಇದೆ. ಯಾರನ್ನಾದ್ರೂ ಕೇಳಿ ನೀವು, ಹೌದು backpain ಇದೆ, ತುಂಬಾ ಸೊಂಟ ನೋವು, ಕೆಳ ಬೆನ್ನಿನ ಭಾಗ ನೋವು, ಮೇಲ್ಬೆನ್ನಿನ ಭಾಗ ನೋವು, ಈ ರೀತಿ ತುಂಬಾ ಹೇಳ್ತಿರ್ತಾರೆ ಅಲ್ವಾ. ಅದರಲ್ಲೂ ಮಹಿಳೆಯರಿಗೆ ಡೆಲಿವರಿ ಆದ್ಮೇಲೆ ಅಥವಾ ಪೀರಿಯಡ್ಸ್ ಟೈಮಲ್ಲಿ ಇರ್ಬೋದು, ಅಥವಾ ಸ್ವಲ್ಪ ವಯಸ್ಸಾಗ್ತಿದ್ದಂತೆ ಮೆನೋಪಾಸ್ ಟೈಮಲ್ಲಿ ಇರ್ಬೋದು, ಬೆನ್ನು ನೋವು ತುಂಬಾನೇ ಕಾಡ್ತಾ ಇರತ್ತೆ, ಸೊಂಟ ನೋವೆಲ್ಲ ತುಂಬಾ ಕಾಡ್ತಾ ಇರತ್ತೆ. ಈ ಸಮಸ್ಯೆ ನಿವಾರಣೆಗೆ ನಾನು ಇವತ್ತೊಂದು ಸಿಂಪಲ್ ಆಗಿರೋ ಮುದ್ರೆ ತಿಳಿಸ್ತಾ ಇದ್ದೀನಿ. ಇದನ್ನ ನೀವು ದಿನಕ್ಕೊಂದು 20 ನಿಮಿಷ ಪ್ರಾಕ್ಟೀಸ್ ಮಾಡಿ ನೋಡಿ, backpain ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ನಿಮ್ಮ ಬೆನ್ನಿನ ಮೂಳೆಗಳಿಗೆ, ಬೆನ್ನಿನ ನರಗಳಿಗೆ ತುಂಬಾನೇ ಪ್ರಯೋಜನಕಾರಿಯಾದಂತಹ ಮುದ್ರೆ ಬ್ಯಾಕ್ ಮುದ್ರಾ ಅಂತಾನೆ ಹೇಳ್ತಾರೆ. ಹೇಗಪ್ಪ ಇದನ್ನ ಪ್ರಾಕ್ಟೀಸ್ ಮಾಡೋದು ಅಂತಂದ್ರೆ ನೋಡಿ, ನಿಮ್ಮ ಹೆಬ್ಬೆರಳಿಗೆ ನಿಮ್ಮ ಮಧ್ಯದ ಬೆರಳು ಕಿರು ಬೆರಳನ್ನ ಟಚ್ ಮಾಡ್ಬೇಕು. ನೋಡಿ ಹೀಗೆ ಮಧ್ಯದ ಬೆರಳು, ಕಿರು ಬೆರಳು, ಹೆಬ್ಬೆರಳು, ಉಳಿದ ಎರಡು ಬೆರಳು ನೇರವಾಗಿ ಇರಬೇಕು. ಈ ರೀತಿ ಆರಾಮವಾಗಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ. ಒಂದೇ ಸಲ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ ಅಂದ್ರೆ ದಿನಕ್ಕೊಂದು 2-3 ನಿಮಿಷ, ಒಂದೇ ಸಲ ಪ್ರಾಕ್ಟೀಸ್ ಮಾಡೋದಕ್ಕಾಗಲ್ಲ ಅಂದ್ರೆ ದಿನಕ್ಕೊಂದು 2 ಸಲ ಒಂದು 10-10 ನಿಮಿಷ ನೀವು ಪ್ರಾಕ್ಟೀಸ್ ಮಾಡಬಹುದು ಸ್ನೇಹಿತರೆ. ತುಂಬಾ ಸಿಂಪಲ್ ಆಗಿದೆ ನೋಡಿ. ಮಧ್ಯದ ಬೆರಳು, ಕಿರು ಬೆರಳು. ಈ ಮುದ್ರೆಯನ್ನ ನೀವು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಬಂದ್ರೆ backpain ನಿವಾರಣೆ ಆಗುತ್ತೆ. ಅದು ಯಾವುದೇ ರೀತಿಯ backpain ಇರಲಿ, ಅದರ ನಿವಾರಣೆಗೆ ನೀವು ಈ ಮುದ್ರೆಯನ್ನ ಅಭ್ಯಾಸ ಮಾಡ್ಬೋದು. ತುಂಬಾ ಜನ ಕೇಳ್ತಾ ಇದ್ರಿ ತುಂಬಾ backpain ಅಂತ, ಅದಕ್ಕೆ ನಾನು ಯೋಗಾಸನ, ಎಕ್ಸಸೈಸ್, ಮಸಾಜ್ ಎಲ್ಲವನ್ನ ಕೂಡ ತಿಳಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಮುದ್ರೆಯನ್ನ ತಿಳಿಸ್ತಾ ಇದ್ದೀನಿ. ಈ ಮುದ್ರೆಯನ್ನ ಅಭ್ಯಾಸ ಮಾಡಿ backpain ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಈ ಮುದ್ರೆ ಮಾಡಿದ ನಂತರ ಬೇಕಿದ್ರೆ ನೀವು ಪ್ರಾಣ ಮುದ್ರೆ ಇದನ್ನ ಒಂದು 3 ನಿಮಿಷ ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ದೇಹಕ್ಕೆ ಇನ್ನೂ ಚೈತನ್ಯ ಜಾಸ್ತಿ ಆಗತ್ತೆ, ಶಕ್ತಿ ಜಾಸ್ತಿ ಆಗತ್ತೆ ಸ್ನೇಹಿತರೆ. ಪ್ರಾಣ ಮುದ್ರೆ ಯಾವುದೇ ಮುದ್ರೆ ಮಾಡಿದ ನಂತರ ಪ್ರಾಣ ಮುದ್ರೆಯನ್ನ ಮಾಡಿದ್ರೆ 100% ಬೆನಿಫಿಟ್ ಸಿಗುತ್ತೆ ಸ್ನೇಹಿತರೆ. ಪ್ರಾಕ್ಟೀಸ್ ಮಾಡಿ, ರಿಸಲ್ಟನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಈಗಾಗಲೇ ಸಾಕಷ್ಟು ಮುದ್ರೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ನೋಡಿಲ್ಲ ಅಂದ್ರೆ ನೋಡಿ, ಖಂಡಿತವಾಗ್ಲೂ ನಿಮಗೆ ಪ್ರಯೋಜನಕ್ಕೆ ಬಂದೇ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.